ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳದಲ್ಲಿ ಶವವನ್ನು ಹೂತ ಪ್ರಕರಣದಲ್ಲಿ ಸಾಕ್ಷಿದಾರ ಹೇಳಿದ ಮಾಹಿತಿಯಂತೆ ಅಗಿತಾ ಇರುವಂತಹ ತನಿಖಾ ತಂಡಕ್ಕೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಈ ಒಂದು ವಿಚಾರ ಇವತ್ತು ಏಳನೇ ದಿವಸ ಆ ಒಂದು ಅಗೆಯುವಂತಹ ಪ್ರಕ್ರಿಯೆ, ಐದನೇ ದಿವಸ ಅಗೆಯುವಂತಹ ಪ್ರಕ್ರಿಯೆ ನಡೀತಾ ಇದೆ. ಏಳನೇ ಪಾಯಿಂಟಲ್ಲಿ ಇವತ್ತು ಅಗಿತಾ ಇದ್ದಾರೆ. ಆದರೆ ಮಾಧ್ಯಮಗಳಿಗೂ ಕೂಡ ಎಸ್ ಐ ಟಿ ಶಾಕ್ ನೀಡಿದೆ. ಅಂದರೆ ಮಾಧ್ಯಮಗಳು ಏನು ನಿನ್ನೆಯ ದಿವಸ ಫೂಟೇಜನ್ನು ಕವರೇಜ್ ತಗೊಂಡಿತ್ತು, ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರೇಕಿಂಗನ್ನು ಬಿಡುಗಡೆ ಮಾಡಿತ್ತು. ಆ ಒಂದು ಆರನೇ ಪಾಯಿಂಟಲ್ಲಿ ಸಿಕ್ಕಿದಂತಹ ಅಸ್ಥಿ ಪಂಜರದ ವಿಚಾರವಾಗಿ, ಅಂದರೆ ಒಂದು, ಎರಡು, ಮೂರನೇ, ನಾಲ್ಕನೇ ದಿವಸದವರೆಗೆ ಎಸ್ ಐ ಟಿ ಅಧಿಕಾರಿಗಳು ಗೌಪ್ಯವಾಗಿಡ್ತಾ ಇದ್ದಂತಹ ಕೆಲವು ಮಾಹಿತಿಗಳು ಐದನೇ ದಿವಸ ಫೂಟೇಜ್ ಒಳಗಡೆ ಸಿಕ್ಕೊಂಡು ಅದು ಬಹಿರಂಗ ಆಗಿತ್ತು. ಒಫಿಷಿಯಲ್ ಆಗಿ ಯಾವುದೇ ಅಧಿಕಾರಿಗಳು ಇದುವರೆಗೆ ಯಾವುದೇ ಮಾಹಿತಿಯನ್ನು ಹೊರ ಹಾಕಿಲ್ಲ. ಸೊ ಮಾಧ್ಯಮಗಳಿಗೆ ಸಿಕ್ಕಿದಂತಹ ಫುಟೇಜ್ ಪ್ರಕಾರ ಬ್ರೇಕಿಂಗ್ ನ್ಯೂಸನ್ನು ಬಿಟ್ಟಿತ್ತು. ಸೊ ಎಲ್ಲ ಮಾಧ್ಯಮಗಳು ಈ ಒಂದು ವಿಚಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ತಮ್ಮ ಮೀಡಿಯಾಗಳಲ್ಲಿ ಪ್ರಸಾರಪಡಿಸಿತ್ತು. ಸೊ ಇದರಿಂದಾಗಿ ಎಚ್ಚೆತ್ತುಕೊಂಡಂತಹ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಏನು ಮಾಡಿದ್ದಾರೆ ಅಂದರೆ, ಆ ಒಂದು ಪ್ರದೇಶರಿಗೆ ಪ್ರದೇಶಕ್ಕೆ ಸಾರ್ವಜನಿಕ ಸಾರ್ವಜನಿಕರಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಯಾವುದೇ ಸಾರ್ವಜನಿಕರು ಆ ಒಂದು ಆ ಒಂದು ಗ್ರಾಮಸ್ಥರು ಆ ಒಂದು ಪ್ರದೇಶಕ್ಕೆ ಹೋಗುವಂತಿಲ್ಲ. ಏನು ಏಳು ಮತ್ತು ಎಂಟು ಸ್ಪಾಟ್ಗಳಿವೆ. ಆ ಒಂದು ನೇತ್ರಾವತಿ ಸೇತುವೆಯ ಕೆಳಭಾಗದಲ್ಲಿರುವಂತಹ ಒಂದು ಕಾಡು ಪ್ರದೇಶದಲ್ಲಿ, ಅಂದರೆ ಆ ಒಂದು ನದಿಗೆ ತಟ್ಟ ಸಮತಟ್ಟಾದಂತಹ ಒಂದು ಪ್ರದೇಶದಲ್ಲಿರುವಂತಹ ಒಂದು ಸ್ಪಾಟ್ ಆಗಿರುತ್ತೆ ಅದು. ಎರಡು ಸ್ಪಾಟ್ಗಳು, ಏಳು ಮತ್ತು ಎಂಟನೇ ಸ್ಪಾಟ್ಗಳು. ಆರನೇ ಸ್ಪಾಟ್ನಲ್ಲಿ ಏನು ಈ ಒಂದು ವಿಚಾರಗಳು ಲೀಕ್ ಆಯಿತು, ತಕ್ಷಣ ಎಚ್ಚೆತ್ತುಕೊಂಡಂತಹ ಎಸ್ ಐ ಟಿ ಅಧಿಕಾರಿಗಳು ಆ ಒಂದು ಸ್ಥಳಕ್ಕೆ ಟರ್ಪಲ್, ಆ ಒಂದು ಗ್ರೀನ್ ಟರ್ಪಲ್ ಹಾಕುವಂತಹ ಒಂದು ಸಿಸ್ಟಮನ್ನು ಮಾಡಿದರು. ನಂತರ ಯಾರಿಗೂ ಕವರೇಜ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮೀಡಿಯಾಗಳು ಸೇತುವೆ ಮೇಲಿಂದಲೇ ಇವತ್ತು ಫೂಟೇಜನ್ನು ತೆಗೆದುಕೊಳ್ತಾ ಇದ್ವು. ಏಳನೇ ಆ ಒಂದು ಸ್ಪಾಟಲ್ಲಿ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿತ್ತು. ಏನು ಅಪ್ಡೇಟ್ಗಳೆನ್ನುವುದು ಯಾರಿಗೂ ಇದುವರೆಗೂ ತಿಳಿದಿಲ್ಲ. ಮಾಹಿತಿಗಳು ಬಹಳಷ್ಟು ಉಪಯೋಗ ಇಟ್ಟಿದ್ದವು. ಇನ್ನು ಇನ್ನಷ್ಟು ಕುತೂಹಲ ಮೂಡುವಂತಹ ವಿಚಾರ ಏನಪ್ಪ ಅಂದರೆ, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಇವೆಲ್ಲವೂ ಹೆದ್ದಾರಿಯ ಆ ಒಂದು ಎಡಭಾಗದಲ್ಲಿರುವಂತಹ ಒಂದು ಕಾಡುಗಳಲ್ಲಿರುವಂತಹ ಸ್ಪಾಟ್, ಕಣ್ಣಿಗೆ ಕಾಣುವಂತಹ ಸ್ಪಾಟ್ಗಳು. ಆ ಎಲ್ಲ ಸ್ಪಾಟ್ಗಳನ್ನು ಕ್ಲೋಸ್ ಮಾಡಿ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಏನು ಪ್ರಕ್ರಿಯೆಯನ್ನು ಆರಂಭಿಸಲಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಏನು ಇವತ್ತು ಅಪ್ಡೇಟ್ಗಳನ್ನು ಹೊರಹಾಕಿತ್ತು. ಈ ಮೊದಲು ನಾಲ್ಕು ದಿವಸಗಳು ಹಾಗಾದರೆ ಶವಗಳೇ ಅಥವಾ ಅಸ್ಥಿಪಂಜರಗಳೇ ಸಿಕ್ಕಿಲ್ವಾ, ಭೀಮಾ ಏನು ಸುಳ್ಳು ಹೇಳ್ತಾ ಇದ್ನಾ ಎನ್ನುವಂತಹ ಕ್ವಶನ್ಗಳಿಗೆ ಐದನೇ ದಿವಸ ತೆರೆ ಬಿದ್ದಿತ್ತು. ಎಲ್ಲ ಮಾಹಿತಿಗಳನ್ನು ಉಲ್ಟಾ ಪಲ್ಟಾ ಮಾಡಿ ಹನ್ನೆರಡು ಬೋನ್ಗಳು ಮತ್ತು ತಲೆಬುರುಡೆಯ ಚೂರಿನೊಂದಿಗೆ ಭೀಮಾ ದೊಡ್ಡ ಮಟ್ಟದಲ್ಲಿ ಅವತ್ತು ಏನು ನೆಟ್ಟಿಗರ ಬಾಯಿಂದ ರಕ್ಷೆಯನ್ನು ಹೊಂದಿದ್ದ. ಏನು ನಾಲ್ಕು ದಿವಸಗಳಲ್ಲಿ ಯಾವುದೂ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ. ಅಂದರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಏನಾದರೂ ಸಿಕ್ಕಿದರೂ ಅದನ್ನು ಅದುವರೆಗೂ ಹೊರಗಡೆ ಹಾಕಿರಲಿಲ್ಲ. ಮಾತ್ರವಲ್ಲ, ಏಳನೇ ಪಾಯಿಂಟ್ ಆಗಿರುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಎಸ್ ಐ ಟಿ ಅಧಿಕಾರಿಗಳಿರ್ಬೋದು, ಇನ್ನು ತನಿಖಾ ಬೇರೆ ಯಾವುದಾದ್ರೂ ಸಂಸ್ಥೆ ಇರ್ಬೋದು, ಅಥವಾ ಆ ಒಂದು ಅಗೆಯುವಂತಹ ಕಾರ್ಮಿಕರಿರ್ಬೋದು, ಯಾರಿಗೂ ಆ ಒಂದು ಪ್ರದೇಶಕ್ಕೆ ಮೊಬೈಲನ್ನು ತೆಗೆದುಕೊಂಡು ಹೋಗುವುದನ್ನು ನಿಷೇಧ ಮಾಡಲಾಗಿತ್ತು. ಈ ಒಂದು ವಿಚಾರವನ್ನು, ಮಾಹಿತಿಯನ್ನು ಮಾಧ್ಯಮಗಳಿಗಿರ್ಬೋದು, ಇನ್ನಿತರ ವ್ಯಕ್ತಿಗಳಿಗೆ ಸರಬರಾಜು ಮಾಡುವಂತಹ ವಿಚಾರ ಕೂಡ ಅಲ್ಲಿ ನಡೀತಾ ಇತ್ತು, ಅಂತಹ ಒಂದು ಬೆಳವಣಿಗೆ ಕೂಡ ನಡೀತಾ ಇತ್ತು ಎನ್ನುವಂತಹ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇವತ್ತು ಆ ಐದನೇ ದಿವಸ ಏನೆಲ್ಲ ಅಪ್ಡೇಟ್ಗಳು ನಡೆಯಿತು ನಡೀತು ಅಂತ ಕೇಳಿದರೆ, ಏಳನೇ ಪ್ರದೇ ಏಳನೇ ಸ್ಪಾಟನ್ನು ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಾ ಇತ್ತು. ಆದರೆ ಆ ಒಂದು ಏಳನೇ ಪ ಏನು ಪ್ರದೇಶದಲ್ಲಿ ಏನು ಸಿಕ್ಕಿದೆ ಎನ್ನುವಂತಹ ಸಣ್ಣ ಸುಳಿವು ಕೂಡ ಮಾಧ್ಯಮಗಳಿಗೆ ಸಿಕ್ಕಿಲ್ಲ ಅನ್ನುವಂತಹದ್ದು ಇವತ್ತು ದೊಡ್ಡ ಒಂದು ಅಪ್ಡೇಟ್ ಅಂತ ಹೇಳಬೇಕು. ಮಾತ್ರ ಅಲ್ಲ, ಈ ಒಂದು ವಿಚಾರದ ಬಗ್ಗೆ ಇನ್ನು ಗಂಭೀರವಾದಂತಹ ಬೆಳವಣಿಗೆಗಳು ನಡೆಯುವಂತಹ ಸಾಧ್ಯತೆಗಳು ಕೂಡ ಇರುತ್ತವೆ. ಸೊ ಇವಿಷ್ಟು ಐದನೇ ದಿವಸ ನಡೆದಂತಹ ಪ್ರಕ್ರಿಯೆಗಳಾಗಿದ್ದರೆ, ಇನ್ನು ಈ ಒಂದು ಪ್ರಕರಣ ನಡೆಯುವುದಕ್ಕಿಂತ ಈ ಒಂದು ಪ್ರಕರಣದ ತನಿಖೆ ನಡೆಯುವುದಕ್ಕಿಂತಲೂ ಮೊದಲು ಹರ್ಷೇಂದ್ರ ಡಿ ಏನು ಈ ಒಂದು ವ್ಯಕ್ತಿ ಮುನ್ನೂರ ಮೂವತ್ತ ಒಂಬತ್ತು ಜನರ ಮೇಲೆ ಇಂಜಂಕ್ಷನ್ ಆರ್ಡರ್ನೇ ಅಂತಂದಿದ್ದ. ಏನು ಈ ಒಂದು ಧರ್ಮಸ್ಥಳ ವಿಚಾರವಾಗಿ ಅಥವಾ ಇನ್ನಿತರ ವಿಚಾರ, ಆ ಒಂದು ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಯಾರೂ ಮಾತೆತ್ತಲೇಬಾರ್ದು ಎನ್ನುವಂತಹ ವಿಚಾರವನ್ನು ತಂದು ಸ್ಟೇ ಮಾಡಿದ ಆ ಒಂದು ಸ್ಟೇಯನ್ನು ಇವತ್ತು ಹೈಕೋರ್ಟ್ ತೆರವುಗೊಳಿಸಿದೆ. ಅಂದರೆ ಇಂತಹ ಒಂದು ಸ್ಟೇಯನ್ನು ಮಾಡುವ ಹಾಗೆ ಇಲ್ಲ. ಈ ಒಂದು ಗ್ರಾಮದ ಬಗ್ಗೆ, ಧರ್ಮಸ್ಥಳ ಹೆಸರಿನ ಬಗ್ಗೆ ಅಥವಾ ಇನ್ನಿತರ ಯಾವುದೇ ಪ್ರಭಾವಿ ವ್ಯಕ್ತಿಗಳ ಬಗ್ಗೆ ಯಾರೂ ಮಾತಾಡಲೇ ಕೂಡ್ದು, ಶಬ್ದವನ್ನೇ ಎತ್ತಬಾರ್ದು. ಸೌಜನ್ಯ ಪ್ರಕರಣ ಪ್ರತ್ಯೇಕವಾಗಿ ಸೌಜನ್ಯ ಪ್ರಕರಣದ ಮಾತೆತ್ತಿದ್ರೆ ಸಾಕು, ನೋಟಿಸನ್ನು ಕಳುಹಿಸಿಬಿಡ್ತಾರೆ. ಸೊ ಇವೆಲ್ಲವನ್ನು ತೆರವುಗೊಳಿಸುವಂತಹ ಒಂದು ಪ್ರಕ್ರಿಯೆ ಹೈಕೋರ್ಟ್ನಿಂದ ಮಾಡಲಾಗಿದೆ. ಸೊ ಉತ್ತಮವಾದಂತಹ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಇದುವರೆಗೂ ಏನು ಈ ಒಂದು ಪ್ರಕರಣದಲ್ಲಿ ಇಂಜಂಕ್ಷನ್ ಆರ್ಡರ್ ತಂದು ಯಾರೂ ಮಾತನಾಡಲಾಗದೆ ಈ ಒಂದು ವಿಚಾರದ ಬಗ್ಗೆ ಸುಮ್ಮನಿದ್ರು ಅವರಿಗೆಲ್ಲ ಇವತ್ತು ಏನು ಬೀಗ ಬಾಯಿಗೆ ಹಾಕಿದಂತಹ ಬೀಗವನ್ನು ಓಪನ್ ಮಾಡಿದ ಹಾಗೆ ಆಗಿದೆ. ಸೊ ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಧರ್ಮಸ್ಥಳದಲ್ಲಿ ಏನೋ ಒಂದು ಬೆಳವಣಿಗೆ ನಡೀತಾ ಇದೆ ಅನ್ನುವಂತಹ ಒಂದು ಅಪ್ಡೇಟನ್ನು ಅಪ್ಡೇಟನ್ನು ನಿಮ್ಮ ಮುಂದೆ ನಾವು ಇವತ್ತು ಕೊಡ್ತಾ ಹೋಗ್ಬೋದು. ಅಷ್ಟೊಂದು ಪ್ರಬಲವಾದ ಕೆಲವೊಂದು ವಿಚಾರಗಳು ಹೊರಗಡೆ ಬರ್ತಾ ಇವೆ. ಏನು ಅಲ್ಲಿ ಮೂಳೆ ಸಿಕ್ಕಿದ ನಂತರ ಹೈಕೋರ್ಟ್ ಕೂಡ ಈ ಒಂದು ವಿಚಾರದಲ್ಲಿ ಸ್ವಲ್ಪ ತೀರ್ಮಾನವನ್ನು ಸಡಿಲಗೊಳಿಸ್ತಾ ಇದೆ. ಏನು ಇಂಜಂಕ್ಷನ್ ಆರ್ಡರ್ ಬಂತು ಅದನ್ನು ತೆರವುಗೊಳಿಸಿ ಆದೇಶ ಕೂಡ ಕೊಟ್ಟಿದೆ. ಇವಿಷ್ಟು ಇವತ್ತು ನಡೆದಂತಹ ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಈ ಒಂದು ವಿಚಾರ ನಿಮಗೆ ಇಷ್ಟ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಮಾತ್ರವಲ್ಲ ಈ ಒಂದು ವಿಚಾರವನ್ನು ಶೇರ್ ಮಾಡಿಕೊಂಡು ಸ್ನೇಹಿತರೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.